ಮೊತ್ತ ಮೊದಲನೇದಾಗಿ ಅಖಿಲ ಕರ್ನಾಟಕ ಮಾಜಿ ಸೈನಿಕ ಸಂಘ ದಕ್ಷಿಣ ಕನ್ನಡ ಜಿಲ್ಲಾ ಘಟಕ ಇದರ ಪದಾಧಿಕಾರಿಗಳು, ಅಧ್ಯಕ್ಷರ ಪರಿಚಯ ಮಾಡಿಕೊಳ್ತೇನೆ. ನನ್ನ ರೈಟ್ ಸೈಡಲ್ಲಿದ್ದಾರೆ ಆ, ಪುತ್ತೂರು ಜಿಲ್ಲಾಧ್ಯಕ್ಷ ಗೋಪಾಲ ಗೌಡ್ರು. ಆಮೇಲೆ ನೆಕ್ಸ್ಟಲ್ಲಿ ಆ, ನಮ್ಮ ಬೆಳ್ತಂಗಡಿ ತಾಲೂಕು ಅಧ್ಯಕ್ಷ ಎನ್ ಪಿ ತಂಗಚ್ಚನ್. ನನ್ನ ರೈಟ್ ಸೈಡಿಗಿದ್ದಾರೆ ನಮ್ಮ ರಾಜ್ಯ ಮಾ ಸಂಯೋಜಕರಾದ ಮ್ಯಾಥ್ಯೂ ಟಿ ಜೆ ಅವರು. ನಾನು ದಕ್ಷಿಣ ಕನ್ನಡ ಜಿಲ್ಲಾ ಘಟಕದ ಆ, ಅಧ್ಯಕ್ಷ ನಾರ್ಬರ್ಟ್ ರಾಡ್ರಿಗಸ್. ನನ್ನ ಲೆಫ್ಟ್ ಸೈಡಿಗಿದ್ದಾರೆ ಆ, ಕಡಬ ಜಿಲ್ಲಾಧ್ಯಕ್ಷರಾದ ಕ- ಕಡಬ ತಾಲೂಕು ಅಧ್ಯಕ್ಷ ಅಧ್ಯಕ್ಷರಾದ ಆ, ಸೆಬಾಸ್ಟಿಯನ್. ನೆಕ್ಸ್ಟ್ ಇದ್ದಾರೆ ದಕ್ಷಿಣ ಕನ್ನಡದ ಆ, ಜಿಲ್ಲಾ ಘಟಕದ ಖಜಾಂಚಿಯಾದ ಆ, ಚಂದಪ್ಪ ಡಿ ಎಸ್ ಅವರು. ಅದರ ನೆಕ್ಸ್ಟಲ್ಲಿದ್ದಾರೆ ಬಂಟ್ವಾಳದ ಬಂಟ್ವಾಳ ಜಿಲ್ಲಾ ಘಟಕದ ವೈಸ್ ಪ್ರೆಸಿಡೆಂಟ್, ಆ, ತಾಲೂಕು ಘಟಕದ ವೈಸ್ ಪ್ರೆಸಿಡೆಂಟ್ ಧನಂಜಯ ಎನ್. ನಮ್ಮ ಆತ್ಮೀಯ ಮಾಧ್ಯಮ ಮಿತ್ರರೇ, ಅಖಿಲ ಕರ್ನಾಟಕ ಮಾಜಿ ಸೈನಿಕ ಸಂಘ ರಿಜಿಸ್ಟರ್ಡ್ ದಕ್ಷಿಣ ಕನ್ನಡ ಜಿಲ್ಲೆ ಇದರ ಮಹಾಸಮ್ಮೇಳನ ಹಾಗೂ ಸಾವಿರದ ಒಂಬೈನೂರ ಎಪ್ಪತ್ತೊಂದು ಇಂಡೋ ಪಾಕ್ ವಾರ್ ಯುದ್ಧದ ವಿಜಯ ದಿವಸವನ್ನು ನಾವು ಡಿಸೆಂಬರ್ ಹದಿಮೂರನೇ ತಾರೀಕು ಇದೇ ಶನಿವಾರ ನೆಲ್ಯಾಡಿಯ ಬಿರ್ವಾ ಸಭಾಂಗಣದಲ್ಲಿ ಬೆಳಿಗ್ಗೆ ಒಂಬತ್ತು ಮೂವತ್ತಕ್ಕೆ ಸರಿಯಾಗಿ ನಮ್ಮ ಅಖಿಲ ಕರ್ನಾಟಕ ಮಾಜಿ ಸೈನಿಕ ಸಂಘದ ಮಹಾಪೋಷಕರಾದ ಮಾಜಿ ಸಂಸದೆ ಡಾಕ್ಟರ್ ತೇಜಸ್ವಿನಿ ಗೌಡ ಹಾಗೂ ರಾಜ್ಯ ಅಧ್ಯಕ್ಷರಾದ ಡಾಕ್ಟರ್ ಶಿವಣ್ಣ ಎನ್ ಕೆ ಹಾಗೂ ದಕ್ಷಿಣ ಕನ್ನಡ ಜಿಲ್ಲಾ ಹಾಗೂ ತಾಲೂಕು ಅಧ್ಯಕ್ಷ ಹಾಗೂ ಸಂಯೋಜಕರ ನೇತೃತ್ವದಲ್ಲಿ ನಡೆಯಲಿದೆ. ಇದರಲ್ಲಿ ಸರಿಸುಮಾರು ಒಂದು ಸಾವಿರ ಜನರು ಸೇರುವ ನಿರೀಕ್ಷೆ ಇದೆ. ಈ ಶುಭ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೊಂದು ಇಂಡೋ ಪಾಕ್ ಯುದ್ಧದಲ್ಲಿ ಭಾಗವಹಿಸಿದ ಸುಮಾರು ಹನ್ನೆರಡರಿಂದ ಹದಿನೈದು ಮಾಜಿ ಸೈನಿಕರನ್ನು ನಾವು ಸನ್ಮಾನಿಸಲಿದ್ದೇವೆ ಹಾಗೂ ವೀರನಾರಿಯರನ್ನು ನಾವು ಸನ್ಮಾನಿಸಲಿದ್ದೇವೆ, ಫಲಪುಷ್ಪವನ್ನು ಕೊಟ್ಟು ಸತ್ಕರಿಸಲಿದ್ದೇವೆ. ಹಾಗೂ ಯಾರ ಕುಟುಂಬದಲ್ಲಿ ಒಂದು ಒಂದಕ್ಕಿಂತ ಜಾಸ್ತಿ ಯೋಧರಿದ್ದಾರೆ ಅವರನ್ನು ಕೂಡ ಸನ್ಮಾನಿಸಲಿದ್ದೇವೆ. Thank you. Next ಮುಂದಿನ ನಮ್ಮ ಧ್ಯೇಯ ಉದ್ದೇಶಗಳನ್ನು ಆ, ಬೆಳ್ತಂಗಡಿ ಅಧ್ಯಕ್ಷರಾದ, ಆ, ಕಡಬ ಅಧ್ಯಕ್ಷರಾದ ಅಧ್ಯಕ್ಷರು ಹೇಳ್ತಾರೆ. ಇದು ಮೈಕ್.
ನಾನು Sebastian K K, Kadaba A K M S S ಅಖಿಲ ಕರ್ನಾಟಕ ಮಾಜಿ ಸೈನಿಕ ಸಂಘದ ಅಧ್ಯಕ್ಷ.
ನಾಡಿದ್ದು ದಕ್ಷಿಣ ಕನ್ನಡ ಜಿಲ್ಲೆಯ ಎ ಕೆ ಎಂ ಎಸ್ ಎಸ್ನ, ನಾನು ಶಾರ್ಟ್ ಫಾರ್ಮಲ್ಲಿ A K M S S ಹೇಳ್ತೇನೆ, ಅಖಿಲ ಕರ್ನಾಟಕ ಮಾಜಿ ಸೈನಿಕ ಸಂಘ, ಅದರ ಉದ್ಘಾಟನಾ ಕಾರ್ಯಕ್ರಮ ನಾವು ನೆಲ್ಯಾಡಿಯಲ್ಲಿ ನಡೆಸಲಿದ್ದೇವೆ. ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ನೆಲ್ಯಾಡಿಯಲ್ಲಿ ನಮಗೆ ಅದರ ಹೋಸ್ಟನ್ನು ಕೊಟ್ಟಿದ್ದಾರೆ, ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ, ನಾವು ಅದನ್ನು ನಡೆಸ್ತಾ ಇದ್ದೇವೆ. ಇಲ್ಲಿ ನಾವು ವಿಜಯ ದಿವಸವನ್ನು ಬಹಳ ವಿಜೃಂಭಣೆಯಿಂದ ನಡೆಸ್ತಾ ಇದ್ದೇವೆ. ತಮಗೆಲ್ಲರಿಗೂ ತಿಳಿದಿರುವ ಪ್ರಕಾರ ಇಂಡಿಯಾ ಇಂಡೋ ಪಾಕ್ ಯುದ್ಧದಲ್ಲಿ ನಾವು ವಿಜಯ ಪತಾಕೆಯನ್ನು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಏರಿಸಿ ಭಾರತ ದೇಶವನ್ನು ಹೊಡ್ಕೊಂಡು ಹೋಗಿರುವಂಥ ಪಾಕಿಸ್ತಾನವನ್ನು ಹೊಡೆದು ಅವರನ್ನು ಪೀಸ್ ಮಾಡಿದಂಥ ದಿನ ಅದು ನಮಗೆ ಬಹಳ ಸಂತೋಷದ ದಿನ. ಏಕೆಂದರೆ ಭಾರತದಿಂದ ಬೇರೆಯಾಗಿ ಅವರು ತಮ್ಮದೇ ಆದಂಥ ಒಂದು ಪ್ರಯತ್ನದಲ್ಲಿ ಅಗೇನ್ ಭಾರತವನ್ನು ಹೊಡೆಯಲಿಕ್ಕೆ ಪ್ರಯತ್ನಿಸಿದಾಗ ಭಾರತ ಅವರನ್ನು ಎರಡು ಭಾಗವನ್ನಾಗಿ ಮಾಡಿ ಬಾಂಗ್ಲಾದೇಶ ಮತ್ತು ಪಾಕಿಸ್ತಾನ ಅಂತ, ಪೂರ್ವ ಮತ್ತು ಪಕ್ಷ ಪಾಕಿಸ್ತಾನ ಅಂತ ಡಿವೈಡ್ ಮಾಡಿ ಆ ದಿನವನ್ನು ನಾವು ಬಹಳ ವಿಜೃಂಭಣೆಯಿಂದ ಆಚರಿಸ್ತೇವೆ. ಯಾಕೆಂದರೆ ಬಹಳಷ್ಟು ವಿಜಯ ಅವತ್ತು ನಾವು ಪ್ರಾಪ್ತ ಮಾಡಿದ್ದೇವೆ. ಆ ದಿನದ ನೆನಪು ಎಲ್ಲರಿಗೂ ಒಂದು ಹುರುಪನ್ನು ತರುವಂಥದ್ದು. ಆ ದಿನದಲ್ಲಿ ಯುದ್ಧದಲ್ಲಿದ್ದಂಥ ವೀರ ಯೋಧರು ಇವರು ನಮ್ಮ ಜೊತೆ ಇದ್ದಾರೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವು ಇದವ ಇದೀವಾಗಲೇ ಹನ್ನೆರಡು ಜನರನ್ನು ಗುರುತಿಸಿದ್ದೇವೆ. ಪ್ರಾಯ ಆಗಿದೆ, ಎಂಬತ್ತೈದು ತೊಂಬತ್ತು ವರ್ಷ ಎಲ್ಲ ಪ್ರಾಯ ಆದ ಯೋಧರಿದ್ದಾರೆ. ಅವರನ್ನು ನಾವು ಗೌರವಿಸಲಿಕ್ಕಿದ್ದೇವೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ A K M S S ಎಂಬ ಒಂದು ಸಂಘಟನೆ ಆರಂಭ ಆಗಬೇಕೆಂಬುದು ಮಾಜಿ ಸೈನಿಕರಲ್ಲಿ ಇದ್ದಂಥ ಒಂದು ಆಸೆ. ಅಖಿಲ ಕರ್ನಾಟಕ ಮಾಜಿ ಸೈನಿಕ ಸಂಘ ಚೆದರಿ ಹೋಗಿರುವಂಥ ಎಲ್ಲ ಮಾಜಿ ಸೈನಿಕರನ್ನು ಒಗ್ಗೂಡಿಸಿ ಅವರ ಸಮಸ್ಯೆಗಳನ್ನು ಪರಿಹರಿಸುವ ನಿಟ್ಟಿನಲ್ಲಿ ಸೇರಿಕೊಂಡಿದೆ. ಎರಡು ಸಾವಿರದ ಇಪ್ಪತ್ತು ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕು ಬ್ಯಾಂಗ್ಳೂರಲ್ಲಿ ಇದು ಆರಂಭಗೊಂಡಿತು. ರಾಜ್ಯದಾದ್ಯಂತ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಶ್ರೀಯುತ ಡಾಕ್ಟರ್ ಶಿವಣ್ಣ ಅವರು ಅವರ ಅವಿರತ ಪ್ರಯತ್ನದ ಫಲವಾಗಿ ಇವತ್ತು ಇಪ್ಪತ್ನಾಲ್ಕು ಜಿಲ್ಲೆಗಳಲ್ಲಿ ಈ ಸಂಘಟನೆ ರೂಪುಗೊಂಡಿದೆ. ಒಂದು ಲಕ್ಷದ ನಲವತ್ತೊಂದು ಸಾವಿರ ಸದಸ್ಯರುಗಳನ್ನು ಇವಾಗ ಹೊಂದಿಕೊಂಡಿದೆ. ಈ ಮುಂಚೆ ಸಹ ಬಹಳಷ್ಟು ಸಂಘಟನೆಗಳು ಮಾಜಿ ಸೈನಿಕರಿಗಾಗಿ ಅಲ್ಲಲ್ಲಿ ಇತ್ತು, ಇದೆ. ಆದರೆ ಮೈ ಸೈನಿಕರ ಮಾಜಿ ಸೈನಿಕರ ವೆಲ್ಫೇರ್ನ ಬಗೆಯಲ್ಲಿ ಯಾವುದೇ ಚಿಂತನೆಗಳು ಅವರಿಂದ ಆಗಲಿಲ್ಲ. ಆದರೆ ನಮ್ಮ ಸಂಘಟನೆ ಆರಂಭಗೊಂಡ ನಂತರ ತಮಗೆ ತಿಳಿದಿರುವ ಪ್ರಕಾರ ಕೋವಿಡ್ ಟೈಮಲ್ಲಿ ನಮ್ಮ ಸಂಘಟನೆ ಆರಂಭಗೊಳ್ತಾ ಇದೆ. ಕೋವಿಡ್ ಟೈಮಲ್ಲಿ ಜನರಿಗೆ ಸಹಾಯವನ್ನು ನೀಡಲು ನಾವು ಮಾಜಿ ಸೈನಿಕರು ಅಲ್ಲಲ್ಲಿ ಗುಂಪು ಗುಂಪಾಗಿ ಸೇವೆ ಸಲ್ಲಿಸುತ್ತಿರಬೇಕಾದ್ರೆ ನಮ್ಮ ಮಾಜಿ ಸೈನಿಕರ ಕುಟುಂಬಗಳು ಬಹಳಷ್ಟು ಅಲೆದಾಡಿದೆ. ಅಂದರೆ ಯಾವುದೇ ರೀತಿಯ ಸಹಕಾರ ಸರ್ಕಾರದಿಂದ ಸಿಗಲಿಲ್ಲ, ನಮ್ಮವರಿಗೆ ನಾವೇ ಸಹಾಯಹಸ್ತವಾಗಿ ಮುಂದೆ ಬಂದದ್ದು. ಅದು ಮಾಜಿ ಸೈನಿಕ ಸಂಘ ಅಲ್ಲಿಂದ ನಮ್ಮದು ರೂಪ ಆರಂಭಿಸಿದ್ದು, ನಮ್ಮ ಒಂದು ಚಿಂತನೆ ಆರಂಭಿಸಿದ್ದು, ನಮ್ಮದೇ ಆದಂಥ ಒಂದು ಸಂಘಟನೆ ಬೇಕು, ನಮ್ಮವರಿಗೆ ಕಷ್ಟ ಬಂದಾಗ ಹೆಲ್ಪ್ ಮಾಡಲಿಕ್ಕೆ ನಮಗೆ ಆಗುತ್ತೆ ಅಂತ. ಇವತ್ತು ಕೇವಲ ಮಾಜಿ ಸೈನಿಕರಿಗೆ ಮಾತ್ರ ಅಲ್ಲ, ಸಮಾಜ ಸೇವೆಯಲ್ಲೂ ಸಹ ನಾವು ನಮ್ಮನ್ನು ತೊಡಗಿಸಿಕೊಂಡಿದ್ದೇವೆ. ಈಗ ಸ್ವಚ್ಛ ಭಾರತದಲ್ಲಿ ಭಾರತದ ಆ ಒಂದು ಉದ್ದೇಶದಲ್ಲಿ ಭಾರತದಾದ್ಯಂತ, ಸಾರಿ, ಕರ್ನಾಟಕ ರಾಜ್ಯದಾದ್ಯಂತ ನಾವು ಆ ದಿನದಂದು ನಾವು ಬಹಳಷ್ಟು ಜಾಗಗಳನ್ನು ಸ್ವಚ್ಛಗೊಳಿಸುವ ನಿಟ್ಟಿನಲ್ಲಿ ಮಾಜಿ ಸೈನಿಕರು ಇಳಿತಾ ಇದ್ದಾರೆ. ಸೈನಿಕರ ಭಾವನೆಗಳನ್ನು ತಮ್ಮೊಟ್ಟಿಗೆ ಹಂಚಿಕೊಳ್ಳಿಕ್ಕೆ ಆಸೆ ಪಡ್ತೇನೆ. ತಾವೆಲ್ಲ ಇಲ್ಲಿ ಸಂತೋಷವಾಗಿ ಕುಳಿತುಕೊಳ್ಬೇಕಾದ್ರೆ ಬಹಳಷ್ಟು ದುಃಖದಲ್ಲಿ, ಆ ಹಿಮದಲ್ಲಿ, ಆ ಗುಡ್ಡಗಾಡಲ್ಲಿ, ಮರಳುಗಾಡಲ್ಲಿ ನಮ್ಮ ಸೈನಿಕರು ಹಗಲು ರಾತ್ರಿ ಕಣ್ಣಲ್ಲಿ ಎಣ್ಣೆ ಹಾಕೊಂಡು ಕುಳಿತುಕೊಳ್ತಾರೆ. ಅದರ ಫಲವಾಗಿ ನಾವು ಇಲ್ಲಿ ಸ್ವಸ್ಥವಾಗಿ ಸಮಾಧಾನವಾಗಿ ಕುಳಿತುಕೊಂಡಿದ್ದೇವೆ. ನಾನು ಪ್ಯಾರಾ ಕಮಾಂಡೋದಿದ್ದೇನೆ. ನಾವು ಕಮಾಂಡೋ ಡ್ಯೂಟಿ ಮಾಡಬೇಕಾದ್ರೆ ನಮಗೆ ನಲವತ್ತು ದಿವಸಗಳ ಕಾಲ ಹೆಲಿಕಾಪ್ಟರ್ ಅಲ್ಲಿ ತಗೊಂಡೋಗಿ ಕಾಡಲ್ಲಿ ಬಿಟ್ಟು ಬಿಡ್ತಾರೆ, ಕಾಡಲ್ಲಿ ಬಿಟ್ಟು ಬಿಡ್ತಾರೆ. ನಮಗೆ ಒಂದು ಗುರುತನ್ನು ಕೊಡ್ತಾರೆ, ನೀವು ಈ ಪ್ಲೇಸಿಗೆ ಇಷ್ಟು ದಿವಸದಲ್ಲಿ ಬಂದು ತಲುಪಬೇಕಂತ. ನಮಗೆ ತಿನ್ನಲಿಕ್ಕೆ ನಾವು ತಗೊಂಡು ಹೋಗೋದು ಕೇವಲ ಐದು ಪೂರಿ, ಐದು ಪೂರಿ, ಒಂದು ಬಾಟಲ್ ವಾಟರ್ ಬಾಟಲ್, ಒಂದು ಬಾಟಲ್ ನೀರು, ಒಂದು ಹಗ್ಗ, ಒಂದು ಕತ್ತಿ, ಮತ್ತೆ ಒಂದು ಬೆಡ್ಶೀಟ್. ಬೆಡ್ಶೀಟ್ ಅಂದ್ರೆ ಅದು ಟರ್ಪಾಲ್ ತರ ಇರುತ್ತೆ. ಇಷ್ಟು ವಸ್ತುಗಳು ತಗೊಂಡು ನಾವು ಕಾಡಲ್ಲಿ ನಮ್ಮನ್ನು ಬಿಟ್ಟಾಗ ನಾವು ನಾಲ್ಕು ನಲವತ್ತು ದಿವಸದೊಳಗೆ ಬಂದು ಅಲ್ಲಿ ಸೇ ನಮ್ಮ ಕ್ಯಾಂಪಿಗೆ ಬಂದು ಸೇರ್ಬೇಕಾದ್ರೆ ಆ ದಿನಗಳು ನಮ್ದು ಬಹಳಷ್ಟು ಕಠಿಣಾಯಿಯನ್ನು ನಾವು ತಕೊಂಡಂತ ದಿನಗಳು. ತದನಂತರ ನಮ್ಮನ್ನು ಪ್ಯಾರಾ ಪ್ಯಾರಾಶೂಟ್ ಅಲ್ಲಿ ವಿಮಾನದಿಂದ ಜಂಪ್ ಮಾಡಿಸ್ಬೇಕಾದ್ರೆ ಅಲ್ಲಿ ಸಹ ನಾವು ಎಲ್ಲೋ ಕೊಂಡೋಗಿ ಎಲ್ಲೋ ಬಿಟ್ ಬಿಡ್ತಾರೆ. ನಾವು ಎದ್ದುಕೊಂಡು ಎಗೇನ್ ನಮ್ಮ ಆ ಪೋಸ್ಟಿಗೆ ತಲುಪಬೇಕಾದ್ರೆ ನಾವು ಆ ಸಹ ಕಷ್ಟಗಳನ್ನು ಸಹಿಸಿಕೊಂಡು ಬಂದವರು. ಈ ರಾಜ್ಯದಲ್ಲಿ, ಅದು ಈ ರಾಷ್ಟ್ರದಲ್ಲಿ ಎಲ್ಲಾ ಕಷ್ಟಗಳನ್ನು ಅನುಭವಿಸುತ್ತಿರುವವರು ಸೈನಿಕರು ಮಾತ್ರ ಎಂಬುದಕ್ಕೆ ನಾನು ಈ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಅಷ್ಟೂ ಕಷ್ಟವನ್ನು ಅನುಭವಿಸಿ ತಮ್ಮ ಯೌವನದ ದಿನಗಳೆಲ್ಲ ಕಂಪ್ಲೀಟ್, ನಮ್ಮ ಯೌವನದ ದಿನ, ನಮ್ಮ ನಮ್ಮ ಒಳ್ಳೆಯ ಸಮಯಗಳೆಲ್ಲ ನಾವು ಆ ಬಾರ್ಡರ್ ಅಲ್ಲಿ ನಮ್ಮ ಹೆಂಡತಿ ಮಕ್ಕಳನ್ನು ಬಿಟ್ಟು ಇರ್ತೇವೆ. ಒಂದೇ ನಮ್ಮದು ಉದ್ದೇಶ, ನಮ್ಮ ದೇಶ, ನಮ್ಮ ದೇಶ ಪ್ರೇಮ ನಮ್ಮನ್ನು ಅಲ್ಲಿ ಅಲೆದಾಡ್ಲಿಕ್ಕೆ ಬಿಡಲ್ಲ. ಕಣ್ಣಲ್ಲಿ ಯಾವಾಗಲೂ ಎಣ್ಣೆ ಹಚ್ಚಿಕೊಂಡು ಕಾತುಕೊಳ್ತೇವೆ, ಯಾವುದೇ ಶತ್ರುಗಳು ನಮ್ಮನ್ನು ಹಿಂಬಾಲಿಸಬಾರ್ದಂತ. ಆದರೆ ನಮ್ಮ ಹೆಚ್ಚಿನ ಪ್ರಾಯ ಆದಾಗ ನಲವತ್ತು ನಲವತ್ತೈದು ಐವತ್ತು ವರ್ಷ ಆಗುವಾಗ ನಾವು ರಿಟೈರ್ಡ್ ಆಗಿ ಬರ್ತೇವೆ. ಇಲ್ಲಿ ನಮಗೆ ಸಿಕ್ಕುವಂತ ರೆಸ್ಪೆಕ್ಟ್ ನಾವು ನೋಡ್ಬೇಕಾದ್ರೆ ತುಂಬಾ ನೋವು ಅನಿಸುತ್ತೆ. ವಿಧಾನ ಸಂವಿಧಾನದಲ್ಲಿ ಬರೆದಿದೆ, ಸೈನಿಕರನ್ನು ಈ ರೀತಿ ಮೇಂಟೈನ್ ಮಾಡಬೇಕು, ಈ ರೀತಿ ಅನುಕೂಲಗಳನ್ನು ಕೊಡಬೇಕು. ಯಾವುದೇ ಅನುಕೂಲಗಳು, ಕಾನೂನಾತ್ಮಕವಾದ ಅನುಕೂಲಗಳು ನಮಗೆ ಸಿಗ್ತಾ ಇಲ್ಲ. ಆದರೆ ನಮ್ಮಲ್ಲಿ ಎರಡು ವಿಭಾಗಗಳಾಗಿ ವಿಂಗಡಿಸಿಕೊಂಡಿದೆ. ಸೈನಿಕರಂದ ತಕ್ಷಣ ಜೆಎಸ್ಒಸ್ ಅಂಡ್ ಆಫೀಸರ್ಸ್ ರ್ಯಾಂಕಿನವರು, ಆಫೀಸರ್ಸ್ ರ್ಯಾಂಕಿನವರು. ಇಲ್ಲಿ ಆಫೀಸರ್ಸ್ ರ್ಯಾಂಕ್ ಮತ್ತು ಜೆ ಸಿ ಅಂಡ್ ಬಿಲೋ ರ್ಯಾಂಕಿಗೆ ಬಹಳ ತಾರತಮ್ಯವಿದೆ. ಆ ಸಂಬಳದ ರೀತಿಯಲ್ಲಿ ಆಗಿರ್ಬೋದು, ಅನುಕೂಲಗಳ ರೀತಿಯಲ್ಲಿ ಆಗ್ಬೋದು. ನಾವು ನಮ್ಮ ಅನುಕೂಲಗಳನ್ನು ಪಡ್ಕೊಳ್ಬೇಕಾದ್ರೆ ಬಹಳ ಪೇಚಾಡಬೇಕಾಗ್ತದೆ. ಇವತ್ತು ರೆಸ್ಪೆಕ್ಟ್ ಎಂಬುದು ನಮಗೆ ಸಿಗ್ತಾ ಇಲ್ಲ. ಹಲವು ರಾಷ್ಟ್ರಗಳು ನಾವು ಚರಿತ್ರೆಗಳನ್ನು ಓದಿ ನೋಡ್ಬೇಕಾದ್ರೆ ಅಲ್ಲಿ ಡಿಫೆನ್ಸ್ ಪರ್ಸನ್ಗೆ ಸಿಗುವಂತ ರೆಸ್ಪೆಕ್ಟ್, ಒಬ್ಬ ಡಿಫೆನ್ಸ್ ಪರ್ಸನ್ ಬಂದಾಗ ಲೈನಲ್ಲಿ ನಿಂತಿರುವ ವ್ಯಕ್ತಿಗಳು ಸೈಡ್ ಕೊಡ್ತಾರೆ, ಅವರಿಗೆ ಫಸ್ಟ್ ಪ್ರಿಯಾರಿಟಿ ಕೊಡ್ತಾರೆ. ಯಾಕೆಂದ್ರೆ ಸೈನಿಕರು ಅವರಿಗೆ ಬೇಕು, ಸೈನಿಕರಿಂದಾಗಿ ಅವರು ಇದ್ದಾರೆ, ಆ ಒಂದು ಭಾವನೆ ಅವರಲ್ಲಿರುತ್ತೆ. ನಮ್ಮಲ್ಲಿ ಅದು ಇಲ್ಲ. ಇದನ್ನು ನಾವು ಜನರಲ್ಲಿ ತಲುಪಿಸಬೇಕು. ಸೈನಿಕರಿಗೆ ಕೊಡುವಂತ ರೆಸ್ಪೆಕ್ಟ್ ಅವರಿಗೆ ಸಿಗಬೇಕು, ಕಾನೂನಾತ್ಮಕವಾಗಿ ಸಿಗುವಂತ ಸವಲತ್ತುಗಳು ಅವರಿಗೆ ಸಿಗಬೇಕು. ಇವತ್ತು ನಾವು ನಿಮಗೆ ತಿಳಿಸಲಿಕ್ಕೆ ಆಸೆ ಪಡ್ತೇನೆ, ನಮಗೆ ಲ್ಯಾಂಡ್ ವಿಷಯದಲ್ಲಿ ಸರ್ಕಾರದಿಂದ ಮೊದಲು ಲ್ಯಾಂಡ್ ಕೊಡ್ತಾ ಇತ್ತು. ಆಯ್ತಪ್ಪ, ಲ್ಯಾಂಡ್ ಇಲ್ಲ ಅಂತೆ, ಸರ್ಕಾರಿ ಜಾಗಗಳಿಲ್ಲ, ನಿವೇಶನಗಳು ಕೊಡ್ಬೋದು. ಅವನ ಒಳ್ಳೆ ಸಮಯವನ್ನೆಲ್ಲ ಈ ರಾಷ್ಟ್ರಕ್ಕೆ ಬೇಕಾಗಿ ದುಡಿದ ವ್ಯಕ್ತಿಗೆ ಒಂದು ನಿವೇಶನವನ್ನು ಕೊಡಲಿಕ್ಕೆ ಇವತ್ತು ಸಾಧ್ಯವಾಗ್ತಾ ಇಲ್ಲ ಅಂದ್ರೆ ನಮ್ಮ ಸರ್ಕಾರಗಳು ಎಷ್ಟು ಹಿಂದೆ ಹೋಗಿದೆ ಅಂತ ನೆನೆಸ್ಕೊಳ್ಬೇಕಾಗ್ತದೆ. ಅದೇ ಇವತ್ತೊಂದು ರಾಜಕೀಯ ವ್ಯಕ್ತಿ ಒಂದು ಮಂತ್ರಿ ಆದ್ರೆ, ಯಾವ ಒಂದು ಎಂ ಎಲ್ ಎ ಆದ್ರೆ ಅವನಿಗೆ ಎಷ್ಟು ವರ್ಷಗಳು ಪೆನ್ಷನ್ ಬರ್ತದೆ, ಅವನಿಗೆ ಯಾವುದರಲ್ಲೆಲ್ಲ ರಿಸರ್ವೇಷನ್ ಇದೆ ನೀವು ನೋಡ್ಕೊಳ್ಳಿ. ಸುಳ್ಳು ಹೇಳಿ ಹಣ ಹಂಚಿ ಜಾತಿ ಜಾತಿಯನ್ನು ಹೊಡ್ಕೊಂಡು ರಾಜಕೀಯದಲ್ಲಿ ಬಂದು ರಾಜಕೀಯ ಮೇಧಾವಿಕೆಯನ್ನು ಸ್ವೀಕರಿಸ್ತಾರೆ. ಆದ್ರೆ ನಮ್ಮ ದೇಶಕ್ಕಾಗಿ ಹಗಲು ರಾತ್ರಿ ದುಡಿಯುವಂತ ಸೈನಿಕರಿಗೆ ಅವರ ನಿಜವಾದ ಹಕ್ಕನ್ನು ಕೊಡಿಸುವಂತ ನಿಟ್ಟಿನಲ್ಲಿ ಯಾರು ಹೋರಾಡ್ತಾ ಇಲ್ಲ. ಆ ಹೋರಾಟವನ್ನು ನಾವು ಆರಂಭಿಸಬೇಕು. ಆ ನಿಟ್ಟಿನಲ್ಲಿ ನಾವು ಒಗ್ಗೂಡ್ತಾ ಇದ್ದೇವೆ, ನಾವು ಸಂಘಟಿತರಾಗ್ತಾ ಇದ್ದೇವೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮಲ್ಲಿ ಮೊದಲನೇ ಕಾಲದಲ್ಲಿ ಅಕ್ಷರಸ್ಥರ ಅಲ್ಲದಂಥವರು ಸೈನ್ಯದಲ್ಲಿ ಜಾಯಿನ್ ಆಗ್ತಾ ಇದ್ರು. ಅವರ ಹುತಾತ್ಮ ಅವರು ಹುತಾತ್ಮರಾಗಲಿ ಅಥವಾ ಬಂದ ಮೇಲೆ ಡೆತ್ ಆಗಲಿ, ಅವರ ಫ್ಯಾಮಿಲಿ ಬಹಳಷ್ಟು ಸಫರ್ ಮಾಡ್ತಾ ಇದ್ರು. ಅವರ ಫ್ಯಾಮಿಲಿಗೆ ಗೊತ್ತಿಲ್ಲ ಏನ್ ಮಾಡ್ಬೇಕು, ಏನ್ ತಗೊಳ್ಬೇಕು, ಏನು ಅನುಕೂಲಗಳಿದೆ ಅಂತ. ಅವರ ಮಕ್ಕಳಿಗಾಗಿ ಒಳ್ಳೆ ಎಜುಕೇಶನ್ ಸಿಗ್ತಾ ಇರಲಿಲ್ಲ. ಅಪ್ಪ ನಮ್ಮನ್ನು ಬಿಟ್ಟು ದೂರ ಇರ್ತಾರೆ, ಮಕ್ಕಳು ನೆನೆಸ್ಕೊಳ್ತಾರೆ, ಅಮ್ಮ ನಮ್ಮನ್ನು ಸಾಕಿದ್ದಾರೆ, ಅಲ್ಲಿ ಅವರು ಮೂಲೆ ಗುಂಪಾಗಿ ಸೇರ್ಕೊಳ್ತಾರೆ. ಇವತ್ತು ಬಹಳಷ್ಟು ಕುಟುಂಬಗಳಿಗೆ ನಮ್ಮ ಸಂಘಟನೆಯಿಂದಾಗಿ ಈಗ ಸಾವಿರದ ಚಿಲ್ಲರೆ ಸಾವಿರದ ಚಿಲ್ಲರೆ ಜನರಿಗೆ ಈ ಸವಲತ್ತನ್ನು ತೆಗೆದುಕೊಡುವ ನಿಟ್ಟಿನಲ್ಲಿ A K M S S ಪ್ರಯತ್ನಿಸಿದೆ. ಅದು ನಮಗೆ ತುಂಬಾ ಹೆಮ್ಮೆಯ ವಿಷಯ. ನಮ್ಮ ಸೈನಿಕರಿಗೆ ಸಿಗುವಂತಹ ಸವಲತ್ತುಗಳಲ್ಲಿ ಒಂದು ಆ ವಸತಿ, ಇನ್ನೊಂದು ಆರ್ಥಿಕ ಸಹಾಯ, ಇನ್ನೊಂದು ವಿದ್ಯಾಭ್ಯಾಸ, ಮಕ್ಕಳದ್ದು ವಿದ್ಯಾಭ್ಯಾಸ. ನಮ್ಮ ಹೆತ್ತವರು ದೂರ ಇರ್ತಾರೆ, ಮಕ್ಕಳ ವಿದ್ಯಾಭ್ಯಾಸ ಬಹಳಷ್ಟು ನೋವನುಭವಿಸ್ತಾ ಇರ್ತದೆ. ಅದನ್ನು ಕೊಡಿಸುವ ನಿಟ್ಟಿನಲ್ಲಿ ನಾವು ಪ್ರಯತ್ನಿಸ್ತಾ ಇದ್ದೇವೆ. ಮತ್ತು ಕೌಟುಂಬಿಕ ಸಮಸ್ಯೆಗಳಿದೆ, ಕೌಟ ಬಹಳಷ್ಟು ಕೌಟುಂಬಿಕ ಸಮಸ್ಯೆಗಳನ್ನು ನಾವು ಪರಿಹರಿಸ್ತಾ ಇದ್ದೇವೆ. ರಾಜ್ಯದಾದ್ಯಂತ ಸೈನಿಕರ ಪುನರ್ವಸತಿಗೆ ಬೇಕಾಗಿ ನಾವು ಹೋರಾಡ್ತಾ ಇದ್ದೇವೆ. ಇವಾಗಲೇ ಆ ಸುಮೋಟೋ ಕೇಸಿನ ಅಂಡರಲ್ಲಿ ಸೈನಿಕರಿಗೆ ಸಿಗುವ ಸವಲತ್ತನ್ನು ಕೊಡಬೇಕೆಂದು ಲೋಕಾಯುಕ್ತರೇ ಕೇಸ್ ತಗೊಂಡಿದ್ದಾರೆ. ಆ ಸವಲತ್ತಿಗಾಗಿ ನಾವು ಹೋರಾಡ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ A K M S S ಬಹಳಷ್ಟು ನಮಗೆ ಸಪೋರ್ಟ್ ಅನ್ನು ಕೊಡ್ತಾ ಇದೆ. ನಮ್ಮ ಜಿಲ್ಲೆಯಲ್ಲಿರುವಂತಹ ಎಲ್ಲ ಮಾಜಿ ಸೈನಿಕರಲ್ಲಿ ನಮಗೆ ವಿನಂತಿ ಇಷ್ಟೇ, ನೀವೆಲ್ಲರೂ ಒಟ್ಟಾಗಿ ಬರಬೇಕು, ಒಟ್ಟಾಗಿ ಇರಬೇಕು. ನಮಗೆ ಸಿಗುವಂತ ಎಲ್ಲ ಸವಲತ್ತುಗಳನ್ನು ಕಾನೂನಾತ್ಮಕವಾದಂಥ, ನಮಗೆ ಎಕ್ಸ್ಟ್ರಾ ಏನು ಕೇಳ್ತಾ ಇಲ್ಲ, ಕಾನೂನಾತ್ಮಕವಾದಂಥ ಸವಲತ್ತುಗಳನ್ನು ನಾವು ಪಡ್ಕೊಳ್ಳುವ ನಿಟ್ಟಿನಲ್ಲಿ ನಾವು ಪ್ರತಿ ಪ್ರಯತ್ನಿಸೋಣ. ಕೋಟ್ಯಾಂತರ ರೂಪಾಯಿಗಳು ಇವತ್ತು ಪೆಂಡಿಂಗ್ ಅಲ್ಲಿದೆ. ಸೈನಿಕರಿಗೆ ಕೊಡುವಂತ ಹಣ ಅದನ್ನು ಎಲ್ಲೂ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇಲ್ಲ, ಯಾರಿಗೂ ಕೊಡ್ತಾ ಇಲ್ಲ. ಅದನ್ನು ಕೇಳಿ ಪಡ್ಕೊಳ್ಳೋಣ. ಆ ನಿಟ್ಟಿನಲ್ಲಿ ನಿಮ್ಮನ್ನೆಲ್ಲ ಈ ಸಮ್ಮೇಳನಕ್ಕೆ ನಾವು ಆಹ್ವಾನಿಸ್ತಾ ಇದ್ದೇವೆ. ಮಾಜಿ ಸೈನಿಕರೇ, ಅವರ ಕುಟುಂಬಸ್ಥರೇ, ಇವತ್ತು ನಮ್ಮ ನಿಮ್ಮ ಮಾಧ್ಯಮ ಮಿತ್ರರ ಮುಖಾಂತರ ನಾವು ಮಾಜಿ ಸೈನಿಕರು ಮತ್ತು ಅವರ ಕುಟುಂಬಕ್ಕೆ ಈ ಮೆಸೇಜ್ ಅನ್ನು ತಲುಪಿಸಲಿಕ್ಕೆ ಪ್ರಯತ್ನಿಸ್ತಾ ಇದ್ದೇವೆ. ಮಾಜಿ ಸೈನಿಕರ ಕುಟುಂಬಸ್ಥರು ಅಂದ್ರೆ ನಮಗೆ ಯಾರೂ ಇಲ್ಲ, ಹೇಗೆ ನಾವು ಇದನ್ನು ಪಡ್ಕೊಳ್ಳೋದು, ಹೇಗೆ ನಾವು ವ್ಯವಹರಿಸೋದು ಗೊತ್ತಿಲ್ಲದವರು ದಯವಿಟ್ಟು ನಮ್ಮನ್ನು ಸಂಪರ್ಕಿಸಿ. ನಿಮ್ಮ ಸವಲತ್ತುಗಳನ್ನು ನಿಮಗೆ ಪಡೆದುಕೊಡುವ ನಿಟ್ಟಿನಲ್ಲಿ ಪೂರ್ಣವಾದಂಥ ಸಪೋರ್ಟ್ ನಾವು ಮಾಡ್ತೇವೆ. ಅನ್ಯಾಯಗಳಾದಾಗ ನಮಗೆ, ನಾವು ಇವಾಗಲೇ ನಾವು ಕಡಬದಲ್ಲಿ ನಾವೇ ಮಾಡಿದ್ದೇವೆ, ಎಲ್ಲ ತಾಲೂಕು ಘಟಕಗಳು ಮಾಡ್ತಾ ಇದೆ. ನಮ್ಮ ಸೈನಿಕರ ಮೇಲೆ ದಬ್ಬಾಳಿಕೆ ನಡೆಸ್ತಾ ಇದ್ದಾರೆ ಕೆಲವರೆಲ್ಲ. ನಾನು ವೈಯಕ್ತಿಕವಾಗಿ ಯಾರನ್ನು ದೂರ್ತಾ ಇಲ್ಲ, ಅವರವರ ಸಾಂದರ್ಭಿಕವಾಗಿ ಅವ್ರು ಮಾಡ್ತಾ ಇರ್ಬೋದು. ಬಟ್ ಇವರಿಗೆ ಯಾರೂ ಇಲ್ಲ ಅಂತ ಅಂದ್ರೆ, ಸೈನಿಕ ಜೀವನ ಮತ್ತು ಸಿವಿಲ್ ಜೀವನ ಎರಡು ಬೇರೆ ಬೇರೆ. ನಿಮಗೆ ಅದು ಈಗ ಹೇಳಿದ್ರೆ ನೇರ ಅರ್ಥ ಆಗಲ್ಲ. ನಾವು ಒಂದು ಆ ಬಂಧನದ ಬಂಧನ ಅಲ್ಲ, ಒಂದು ಕಂಪೌಂಡ್ ಒಳಗಿರ್ತೇವೆ. ನಮ್ದು ಚಿಂತನೆನೇ ಬೇರೆ, ನಮ್ದು ಡಿಸಿಪ್ಲಿನೇ ಬೇರೆ, ಸಮಾಜದಲ್ಲಿರುವಂಥ ಚಿಂತನೆ ಬೇರೆ, ಆ ಡಿಸಿಪ್ಲಿನೇ ಬೇರೆ. ನಾವು ಅಲ್ಲಿಂದ ರಿಟೈರ್ಡ್ ಆಗಿ ಇಲ್ಲಿ ಬರಬೇಕಾದ್ರೆ ಇದು ಎರಡು ಹೊಂದಿಕೊಂಡು ಹೋಗ್ಬೇಕಾದ್ರೆ ಬಹಳ ಕಷ್ಟ ಇದೆ. ಆ ಹೊಂದಾಣಿಕೆಯಲ್ಲಿ ನಮಗೆ ಡಿಸ್ಟರ್ಬೆನ್ಸ್ ಬರುತ್ತೆ. ಆಗ ಇವರನ್ನು ದಬಾಯಿಸಲಿಕ್ಕೆ ಪ್ರಯತ್ನಿಸ್ತಾರೆ ಈ ಸೈನಿಕರನ್ನು. ಈ ಸಿವಿಲಿಯನ್ಸ್ಗೆ ಅಥವಾ ಸಮಾಜಕ್ಕೆ ಗೊತ್ತಿಲ್ಲ, ಈ ಜನರು ನಮ್ ನಾವು ಇವತ್ತು ಇರಬೇಕಾದ್ರೆ ಈ ಜನರಿಂದಾಗಿ ನಾವು ಇದ್ದದ್ದು, ಇದೇ ಟೀಮಿಂದಾಗಿ ನಾವು ಇದ್ದದ್ದು, ಇವರಿಗೆ ನಾವು ಸಪೋರ್ಟ್ ಮಾಡ್ಬೇಕೆಂಬ ಒಂದು ಚಿಂತನೆ ಸಮಾಜದಲ್ಲಿ ಇಲ್ಲ. ಆ ಒಂದು ವಿಶ್ವಾಸವನ್ನು ನಾವು ಮೂಡಿಸಬೇಕು. ಆ ವಿಶ್ವಾಸವನ್ನು ಮೂಡಿದಾಗ ಸಮಾಜದಲ್ಲಿ ಒಂದು ಡಿಸಿಪ್ಲಿನ್ ಜನ ಸಂಘಟನೆ ತಯಾರಾಗುತ್ತೆ. ಎಲ್ಲ ಕಡೆ ಒಂದು ಶುಚಿಸಿದ್ಧ ಸುಸಿದ್ಧವಾದಂಥ ಸುಭೃತ ಸುಭೃತವಾದಂಥ ಒಂದು ಸಮಾಜವನ್ನು ಸೃಷ್ಟಿ ಮಾಡುವ ನಿಟ್ಟಿನಲ್ಲಿ ನಾವು ಪ್ರಯತ್ನಿಸಬೇಕು. ಅದಕ್ಕಾಗಿ ಎಲ್ಲ ಸೈನಿಕರ ಸಹಕಾರವನ್ನು ನಾವು ಕೇಳ್ತಾ ಇದ್ದೇವೆ. ನಮ್ಮಲ್ಲಿ ಯಾವುದೇ ಭೇದ ಭಾವ ಇಲ್ಲ. ನಮ್ಮ ನೋಡಿ, ನಮ್ಮ ಧ್ಯೇಯವಾಕ್ಯ ನಾವು ಕೆಳಗೆ ಬರೆದಿದ್ದೇವೆ. ನಮ್ದು ರ್ಯಾಂಕ್ ಒಂದೇ. ರ್ಯಾಂಕ್ ಅಂದ್ರೆ ನಮಗೆ ಪ್ರಮೋಷನ್ಸ್ ಇದೆ. ನಾವು ಒಂದು ಸಿಪಾಯಿಯಾಗಿ ಡಿಫೆನ್ಸ್ ಅಲ್ಲಿ ಸೇರ್ಕೊಂಡ ನಂತರ ಅವನು ಹಂತ ಹಂತವಾಗಿ ಪ್ರಮೋಷನ್ ಪಡ್ಕೊಳ್ತಾನೆ. ಇಲ್ಲಿ ನಾವು ರಿಟೈರ್ಡ್ ಆಗಿ ಬಂದಾಗ ಅವನು ಯಾವ ರ್ಯಾಂಕಿನವಂತ ನಾವು ಕೇಳಲ್ಲ, ಅವನು ಡಿಫೆನ್ಸ್ನವನ ಅಂತ ಗೊತ್ತಾದ್ರೆ ಸಾಕು. ರ್ಯಾಂಕ್ ಒಂದೇ, ನಮ್ದು ಜಾತಿ ಒಂದೇ. ನಾವು ಡಿಫೆನ್ಸ್ ಅಲ್ಲಿ ಒಂದೇ ಪಾತ್ರೆಯಲ್ಲಿ ಎಲ್ಲ ಧರ್ಮದವರು ಒಟ್ಟಿಗೆ ಸೇರ್ಕೊಂಡು ಆಹಾರ ಮಾಡ್ತೇವೆ, ತಿಂತೇವೆ. ಒಂದು ಪಾತ್ರದಲ್ಲಿ ಇಟ್ಟರೆ ನಾವೆಲ್ಲರೂ ಒಟ್ಟಿಗೆ ಸೇರ್ಕೊಂಡು ತಿಂತೇವೆ. ಅವನ ಜಾತಿ ಯಾವ್ದು ಯಾವತ್ತೂ ಕೇಳಲ್ಲ. ಅದು ಈವನ್ ಬ್ರಾಹ್ಮಿಣ್ಸು ಜೈನರ್ಸು ಸಮೇತ ನಾವು ಒಟ್ಟಿಗೆ ತಿಂತಾ ಇದ್ದವರು. ಆ ಇನ್ನೊಂದು, ನಮ್ಮಲ್ಲಿ ಧರ್ಮ ಇಲ್ಲ. ಅಲ್ಲಿ ನಾವು ಒಂದೇ ಸೂರ್ಯನಡಿಯಲ್ಲಿ ಎಲ್ಲ ಪ್ರಾರ್ಥನೆ ಮಾಡ್ತೇವೆ, ಎಲ್ಲ ದೇವರ ಫೋಟೋ ಇಟ್ಕೊಂಡು ಎಲ್ಲರೂ ಅವರವರ ಚಿಂತನೆಯಲ್ಲಿ ಪ್ರಾರ್ಥನೆ ಮಾಡ್ತೇವೆ. ನಮ್ಮಲ್ಲಿ ಧರ್ಮವಿಲ್ಲ, ನಮಗೆ ಧರ್ಮ ಒಂದೇ. ಈ ರೀತಿ ನಮ್ಮ ಧ್ಯೇಯವಾಕ್ಯವೂ ಅದೇ. ನಾವು ಇರುವುದು ಒಂದು ದೇಶಕ್ಕಾಗಿ ಮಾತ್ರ. ದೇಶದ ರಕ್ಷಣೆ, ದೇಶದ ಸಮೃದ್ಧಿ, ದೇಶದಲ್ಲಿ ಸಮಾಧಾನ, ಇದನ್ನು ನಾವು ಕಂಡುಕೊಳ್ಳುವ ನಿಟ್ಟಿನಲ್ಲಿ ನಾವು ಪ್ರಯತ್ನಿಸ್ತಾ ಇದ್ದೇವೆ. ಅಖಿಲ ಕರ್ನಾಟಕ ಮಾಜಿ ಸೈನಿಕ ಸಂಘ ಮಾಧ್ಯಮ ಮಿತ್ರರ ಅಲ್ಲಿ ವಿನಂತಿ ಏನಂದ್ರೆ, ಯಾವುದೇ ಗೊಂದಲವನ್ನು ಮಾಡದೆ ಮೆಸೇಜನ್ನು ತಾವು ಪಾಸ್ ಮಾಡಬೇಕು. ನಮ್ಮ ಮಾಜಿ ಸೈನಿಕರು ಯಾರೇ ಇರಲಿ, ಸೈನಿಕರು ಯಾರೇ ಇರಲಿ, ಅವರ ವೆಲ್ಫೇರ್ಗೆ ಬೇಕಾಗಿ ನಾವು ಯಾವಾಗ ಬೇಕಾದರೂ ಕರೆದರೂ ಅವರೊಟ್ಟಿಗೆ ನಾವು ಇರ್ತೇವೆ ಎಂಬ ಒಂದು ವಿಶ್ವಾಸವನ್ನು ಸಮಾಜಕ್ಕೆ ಕೊಡಬೇಕು. ನಾವೆಲ್ಲರೊಟ್ಟಿಗೆ ಸೇರಿ ಈ ಸಮಾವೇಶವನ್ನು ನಡೆಸಬೇಕೆಂಬುದು ನಮ್ಮ ಚಿಂತನೆ. Thank you, thank you very much. ನಮ್ಮ ಲೆಕ್ಕಾಚಾರ ಪ್ರಕಾರ ಮಾಜಿ ಸೈನಿಕರು ನಾಲ್ಕುನೂರ ಐವತ್ತರಿಂದ ಐನೂರು ಜನರ ಒಳಗೆ ಬರುವಂತಹ ಸಂಭಾವನೆ ಇದೆ. ಕೇವಲ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಮಾತ್ರ ಅಲ್ಲ, ಎಲ್ಲ ಜಿಲ್ಲೆಗಳಿಂದ, ಬೀದರ್ನಿಂದ ಸಮೇತ ನಮಗೆ ಈಗಾಗಲೇ ಫೋನ್ ಬಂದಾಗಿದೆ, ನಾವು ಬರ್ತಾ ಇದ್ದೇವೆ ಇಷ್ಟು ಜನ ಅಂತ ತಿಳ್ಕೊಂಡು. ಸೊ ಮಾಜಿ ಸೈನಿಕರು ಮಾತ್ರ ಅಲ್ಲ, ವೀರನಾರಿಯರು. ವೀರನಾರಿಯರಂದ್ರೆ ಎರಡು ರೀತಿ ಇದೆ. ಒಂದು ಯುದ್ಧದಲ್ಲಿ ಮಡಿದಂಥ ವ್ಯಕ್ತಿಯ ಮಡದಿ, ಅದು ವೀರನಾರಿ ನಮ್ಮ ಇದರಲ್ಲಿ. ಸೆಕೆಂಡ್, ಯಾರ ಡಿಪೆಂಡೆನ್ಸಲ್ಲಿ ಜೀವನ ನಡೆಸ್ತಾ ಇದ್ರೋ, ಅಂದ್ರೆ ನನ್ನ ಹೆಂಡತಿ ನನ್ನ ಡಿಪೆಂಡೆನ್ಸಲ್ಲಿ ಇರ್ತಾಳೆ, ಸಡನ್ ನನಗೇನಾದರೂ ಡೆತ್ ಆದಾಗ ಆ ಮಹಿಳೆ ವಿಡೋ ಹೌದು, ಆದರೆ ಅವಳಿಗೆ ಸಹಾಯ ಇಲ್ಲದಾಗ್ತದೆ. ಅವಳನ್ನು ಸಹ ನಾವು ವೀರನಾರಿ ಎಂದೇ ಕರೀತೇವೆ. ಆ ಯೋಧನ ಹೆಂಡತಿ ವೀರನಾರಿಯಾಗಿರ್ತಾಳೆ, ಅವರು ಸಹ ಬರ್ತಾ ಇದ್ದಾರೆ. ನಾವು ನಮ್ಮ ಜಿಲ್ಲೆಯಲ್ಲಿ ಒಂದು ಸ್ಮಾರಕವನ್ನು ತಯಾರು ಮಾಡ್ಬೇಕಂತ ನಮ್ಮದು ಮೇನ್ ಏಮ್ ಇದೆ, ಯುದ್ಧ ಸ್ಮಾರಕ. ನಮಗೆ ದಕ್ಷಿಣ ಕನ್ನಡ ನೋಡಿ, ಇಲ್ಲಿ ಎಷ್ಟೋ ಲೀಡರ್ಸ್ ಬಂದು ಹೋದರು, ಬಂದಾಗ ಭಾಷಣ ಬಿಗೀತಾರೆ, ದೇಶ ಪ್ರೇಮ ದೇಶ ಪ್ರೇಮ ದೇಶ ಪ್ರೇಮ ಅಂತ. ದೇಶ ಪ್ರೇಮ ಇದ್ದರೆ, ನಿಜವಾದ ದೇಶ ಪ್ರೇಮ ಇದ್ದರೆ ಸೈನಿಕರನ್ನು ಗೌರವಿಸುವಂತ ಕೆಲಸ ಮಾಡಬೇಕು. ಎಲ್ಲ ಜಿಲ್ಲೆಗಳಲ್ಲಿ ಸ್ಮಾರಕ ರೆಡಿಯಾಗಿದೆ, ನಮ್ಮಲ್ಲಿ ಇಲ್ಲ, ನಾವು ಅದು ಮಾಡ್ತೇವೆ.
Vidyamata training centre
ಅಲ್ಲ, ಎಂ ಪಿ ಅವರು
ನಮಗೆ ಇಲ್ಲಿ ವಿದ್ಯಾಮಾತಾ ಟ್ರೈನಿಂಗ್ ಸೆಂಟರ್ ಅಂತ ಇದೆ ಪುತ್ತೂರಲ್ಲಿ. ಅಲ್ಲಿ ಸೈನ್ಯಕ್ಕೆ ಸೇರ್ಲಿಕ್ಕೆ ಇಚ್ಛೆ ಪಡುವಂತ ಮಕ್ಕಳಿಗೆ ಫ್ರೀಯಾಗಿ ಟ್ರೈನಿಂಗ್ ಕೊಡ್ತಾ ಇದ್ದೇವೆ. ಅಲ್ಲಿಂದ ಬಹಳಷ್ಟು ಮಕ್ಕಳು ಈಗ ಟ್ರೈನಿಂಗ್ ತಗೊಂಡು ಹೊರಗೆ ಹೋಗಿದ್ದಾರೆ. ಯಾಕಂದ್ರೆ ಸೇರುವ ಆ ರೂಟ್ ಗೊತ್ತಿಲ್ಲ, ಅದು ನಾವು ಕಲಿಸುವ ನಿಟ್ಟಲ್ಲಿ ಇನ್ನೂ ಇನ್ಸ್ಟಿಟ್ಯೂಷನ್ ನಾವು ಬೇರೆ ಬೇರೆ ತಾಲೂಕುಗಳಲ್ಲಿ ಓಪನ್ ಮಾಡ್ತೇವೆ. ಅಲ್ಲಿ ಟ್ರೈನಿಂಗ್ ಸೆಂಟರ್ ನಾವು ಸ್ಟಾರ್ಟ್ ಮಾಡ್ತೇವೆ. ನಮ್ಮ ಹುಡುಗರಿಗೆ ಅದಕ್ಕೆ ಒಂದು ಊರ್ಜವನ್ನು ಕೊಡುವಂತ ಕೆಲಸ ನಾವು ಮಾಡ್ತೇವೆ, Free of cost ಅಲ್ಲಿ ಅದು ಸಹ.
Free of cost.
ಎಂ ಪಿ ಅವರು ಮಾಜಿ ಸೈನಿಕರಾಗಿದ್ದಾರಲ್ಲ.
ಎಸ್ ಸರ್, ಎಸ್ ಸರ್, ನಮಗೆ ಅದು ಹೆಮ್ಮೆಯ ವಿಷಯ. ಎಂ ಪಿ ಅವರೇ ಮಾಜಿ ಸೈನಿಕರಾಗಿದ್ದಾರೆ, ಅವರ ಕೈಯಿಂದಲೇ ನಾವು ಈ ಸ್ಮಾರಕವನ್ನು ಆರಂಭ ಮಾಡ್ತೇವೆ. ಅದು ನಮ್ಮ ಒಂದು ಚಿಂತನೆ, ಅದರಲ್ಲಿ ನಾವು ಹೆಜ್ಜೆ ಇಟ್ಟಿದ್ದೇವೆ.
ಕಾರ್ಯಕ್ರಮಕ್ಕೆ ಬರಬೇಕಿದ್ದಾರೆ.
ಅವರು ಈ ಕಾರ್ಯಕ್ರಮಕ್ಕೆ ಬರಬೇಕಿತ್ತು, ಅವರು ವಿದೇಶ ಯಾತ್ರೆಯಲ್ಲಿದ್ದಾರೆ ಅಂತ ನಾವು ಅವರಿಗೆ ಇನ್ವೈಟ್ ಮಾಡುವಾಗ ಅವರು ಹೇಳಿ, ನಾನು ಆ ದಿವಸಗಳಲ್ಲಿ ನಾನು ಇಲ್ಲ ಊರಲ್ಲಿ, ವಿದೇಶಕ್ಕೆ ಹೋಗ್ತಾ ಇದ್ದೇನೆ, ಅದರಿಂದ ಕ್ಷಮಿಸಿ, ಮುಂದಿನ ದಿವಸಗಳಲ್ಲಿ ನಿಮ್ಮೊಟ್ಟಿಗೆ ಸೇರಿಕೊಳ್ತೇನೆ ಅಂತ ಒಪ್ಕೊಂಡಿದ್ದಾರೆ.
ಎಲ್ಲ ಪತ್ರಕರ್ತ ಮಿತ್ರರಿಗೆ ಧನ್ಯವಾದಗಳು. ನೀವು ನ್ಯೂಸನ್ನು ಚೆನ್ನಾಗಿ ಸ್ಪ್ರೆಡ್ ಮಾಡಿ, ಎಲ್ಲರೂ ಬರಲಿ, ಎಲ್ಲರೊಟ್ಟಿಗೆ ಒಂದು ಸಮಾವೇಶ ಮಾಡಬೇಕು ಅಂತ ನಮ್ಮ ಒಂದು ಅನಿಸಿಕೆ. ಆದ ಕಾರಣ ಎಲ್ಲರಲ್ಲಿ ನ್ಯೂಸ್ ತಲುಪಲಿ ಅಂತ ನಮ್ಮ ಆಸೆ. Thank you, thank you very much.